ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಯಾರು ಬರಲಿಕ್ಕಿಲ್ಲ. ಈಗಾಗಲೇ ಮುಗಿದೋಗಿರೋ ಕೆಲಸ. ಇಡೀ ರಾಜ್ಯದಲ್ಲಿ ನಾನು ನಿನ್ನೆ ತಗೊಂಡಂಥ ನಿರ್ಣಯಕ್ಕೆ ಆಕಸ್ಮಿಕವಾಗಿ ಮಾನ್ಯ ಅಮಿತ್ ಶಾ ಅವರು ತಗೊಂಡಂಥ ರಾಜಕೀಯ ತಂತ್ರಗಾರಿಕೆಗೆ ನಾನು ಚುನಾವಣೆ ನಿಲ್ಲಲ್ಲ ಅಂತ ಸ್ಪಷ್ಟ ಮಾಡಿದ್ಮೇಲೆ ನನ್ನ ಸಾವಿರಾರು ಕರೆಗಳು ಬರ್ತಾ ಇದೆ. ಅಭಿನಂದನೆಗಳು ಸಲ್ಲಿಸಿ ನೀವು ನಿಂತ್ಕೊಳ್ಳಿ, ನಾವು ಬಂದು ಚುನಾವಣೆ ಮಾಡ್ತೀವಿ, ನಾವು ಗೆಲ್ಲಿಸ್ತೇವೆ. ಮತದಾರರು ಕೂಡ ಮಾತಾ ಫೋನ್ ಮಾಡ್ತಾ ಇದ್ದಾರೆ. ಎಲ್ಲ ರಾಜಕೀಯ ಕಾಂಗ್ರೆಸ್ಸು ಜೆ ಡಿ ಎಸ್ ಆದಿಯಾಗಿ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ. ನೀವು ತಗೊಂಡಿರೋ ನಿರ್ಣಯ ಸರಿ ಇದೆ, ನಾವು ನಿಮ್ಮ ಪರ ಕೆಲಸದ ಓಡಾಡ್ತೇವೆ. ಎಲ್ರದ್ದು ಅಭಿಪ್ರಾಯ.
ಸರ್, ವಿಜೇಂದ್ರ ಅವರು ಮತ್ತೆ ಹೇಳಿದ್ದಾರೆ ಸರ್, ಈಗ ಹಾಸನದಲ್ಲಿ ವಿಜೇಂದ್ರ ಅವರು ಮನವೊಲಿಸ್ತಾರೆ ಈಶ್ವರಪ್ಪನ ವರಿಷ್ಠರು ಅಂತ ಹೇಳಿ.
ಯಾರು ಅವರಿಗೆ ಈ ರೀತಿ ಗೊಂದಲವನ್ನು ಸೃಷ್ಟಿ ಮಾಡಿ ಕೆಟ್ಟ ರಾಜಕಾರಣ, ಷಡ್ಯಂತ್ರ ರಾಜಕಾರಣ ಮಾಡಿ ಮಾಡಿ ಅಭ್ಯಾಸ. ಅವ್ರ ಷಡ್ಯಂತ್ರ ರಾಜಕಾರಣಕ್ಕೆ ಇವತ್ತು ರಾಜ್ಯದ ಜನ ಬಗ್ಗಲ್ಲ, ನಮ್ಮ ಕಾರ್ಯಕರ್ತರು ಬಗ್ಗಲ್ಲ, ನಾನಂತೂ ಬಗ್ಗಲ್ಲ. ಇನ್ನೊಮ್ಮೆ ವಿಜೇಂದ್ರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ರಾಜ್ಯದ ಕಾರ್ಯಕರ್ತರು ಗೊಂದಲವನ್ನು ಉಂಟು ಮಾಡೋ ಪ್ರಯತ್ನ ಮಾಡಬೇಡಿ. ನಿಮ್ಗಾಗಲೇ ಸೋಲಿನ ಭೀತಿ ಬಂದೋಗಿದೆ. ಸೋಲಿನ ಭೀತಿ, ನಿಮ್ಮ ಅಣ್ಣ ಸೋಲ್ತಾನೆ ಅಂತ, ರಾಘವೇಂದ್ರ ಸೋಲ್ತಾನೆ ಅಂತ ಒಂದೇ ಕಾರಣಕ್ಕೆ ಈ ಷಡ್ಯಂತ್ರ ರಾಜಕಾರಣ ಮಾಡಬೇಡಿ, ಗೊಂದಲವನ್ನು ಉಂಟು ಮಾಡಬೇಡಿ ಅಂತ ಮಾತನ್ನು ಹೇಳ್ತೇನೆ. ಮತ್ತೊಮ್ಮೆ ಹೇಳಿದ್ರೆ ಅವರು ಬೇರೆ ಭಾಷೆಯಲ್ಲಿ ನಾವು ಉತ್ತರ ಕೊಡ್ಬೇಕು.
ಸರ್, ಕೇವಲ ನಿಮ್ಮ
ಚರ್ಚೆ ಆಗ್ತಾ ಇದೆಯಲ್ರಿ, ಇಲ್ಲಿ ತನಕ ಚರ್ಚೆ ಏನಾರಾಗಿತ್ತಾ? ಒಂದು ರೀತಿ ಸರ್ವಾಧಿಕಾರಿ ರೂಪದಲ್ಲಿ ಯಡಿಯೂರಪ್ಪನವರು ಅವ್ರ ಮಕ್ಕಳು ಮಾಡ್ಕೋತ ಬಂದಿದ್ರು. ಬೇಕಾದರೆ ಟಿಕೆಟ್ ಕೊಡೋದು, ಬೇಡದಿದ್ದಾರೆ ಕಿತ್ತು ಬಿಸಾಕೋದು, ಹಿಂದುತ್ವವಾದಿಗಳೆಲ್ಲ ಪಕ್ಕಕ್ಕೆ ಸರ್ಸೋದು. ನಾನು ರಿಪೀಟ್ ಮಾಡಲ್ಲ, ಇದು ಚರ್ಚೆ ಅಂತ ರಾಜ್ಯದಲ್ಲಿ ಆಗ್ತಾ ಇದೆ ತಾನೆ. ಹಾಗೆ ಆಗಬೇಕು ಅನ್ನೋಂಥದ್ದು ಒಂದು. ಮತ್ತು ಅವ್ರಿಗೆ ಬುದ್ಧಿ ಕಲಿಸ್ಬೇಕಣ್ಣ, ಬಿಡಬೇಡಿ ನೀವು, ನಾವೆಲ್ಲ ನಿಮ್ಮ ಜೊತೆಗಿದೆ. ಇದೆಲ್ಲರೂ ಹೇಳ್ತಾ ಇರೋದ್ರಿಂದ ಅವ್ರ ಬುದ್ಧಿನೂ ಕೂಡ ಕೇಂದ್ರದವರು ಕಲಿಸ್ತಾರೆ, ನಾವು ರಾಜ್ಯ ಜನನೂ ಕೂಡ ಕಲಿಸ್ತಾರೆ, ರಾಜ್ಯದ ಮತದಾರರ ಜೊತೆಗೆ ರಾಜ್ಯದ ಕಾರ್ಯಕರ್ತರು ಬುದ್ಧಿ ಕಲಿಸ್ತಾರೆ. ಎಲ್ಲರ ಆಶಾ ಭಾವನೆ ಇದೆ, ಬಿಜೆಪಿ ಶುದ್ಧೀಕರಣ ಆಗುತ್ತೆ. ಚರ್ಚೆ ಆಗ್ತಾ ಇದೆ, ಶುದ್ಧೀಕರಣನೂ ಆಗುತ್ತೆ.
ಸರ್, ಅಮಿತ್ ಶಾ ಪ್ರತಿನಿಧಿಯಾದಿಗೆ ರಾಧಾ ಮೋಹನ್ ಬಂದಿದ್ರು ಮಾಡ್ತೀರಿ ಅಂತ ಹೇಳಿ ಆರೋಪ.
ನೋನು ರಾಧಾಮೋಹನ್ ಅಗರ್ವಾಲ್ರವರು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ಅವ್ರ ಜೊತೆಗೆ ಮಾನ್ಯ ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೀವ್ ರಾಜೇಶ್ ಜಿ ಇಬ್ಬರು ಬಂದಿದ್ದರು. ಅವ್ರಿಗೆ ನಾನು ಈಗ ಏನೇನು ಹೇಳಿದೆ ಇಷ್ಟು ಅವ್ರಿಗೆ ಹೇಳಿದೆ, ಯಾಕೆ ಚುನಾವಣೆ ನಿಲ್ತಾ ಇದ್ದೀನಿ ಅಂತ. ಇನ್ನೂ ಹತ್ತಾರು ಇದೆ ಪಾಯಿಂಟ್, ಅದಷ್ಟು ಹೇಳಿದೆ ಅವರಿಗೆ. ಆದರೂ ನಿಲ್ಬೇಡಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ರು. ನಾನು ಅವಾಗ ಅವ್ರಿಗೆ ಹೇಳಿದೆ, ಇನ್ನೊಂದು ಸರಿ ದಯವಿಟ್ಟು ವಾಪಸ್ ತಗೊಳ್ಳಿ ಅನ್ನೋಂಥಕ್ಕೋಸ್ಕರ ಯಾರೂ ಬರಬೇಡಿ. ನಾನು ನಿರ್ಲಕ್ಷ್ಯ ಮಾಡಿಲ್ಲ, ಹಿರಿಯರು ಪಾಪ ಅವರು ಅಲ್ಲಿಂದ ಇಲ್ಲಿ ಪಾರ್ಟಿ ಬೆಳೆಸಬೇಕು ಅಂತಂದ್ರೆ ಈ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಬಿ ಜೆ ಪಿ ಗೆಲ್ಲಬೇಕು ಅಂತ ನನ್ನ ಆಸೆ. ಒಂದು ಮಾತ್ರ ನಾನು ಪಕ್ಷೇತರವಾಗಿ ಗೆದ್ದು ನರೇಂದ್ರ ಮೋದಿ ಕೈ ಎತ್ತಬೇಕು ಅಂತ ಆಸೆ. ನನಗೆ ಅವರು ಅವಮಾನ ಮಾಡೋದು, ನಿರ್ಲಕ್ಷ್ಯ ಮಾಡೋದು ಅಲ್ಲ, ಅವ್ರು ಸ್ಪಷ್ಟವಾಗಿ ಹೇಳಿದ್ದೀನಿ, ಇಂಥ ಉದ್ದೇಶಕ್ಕೆ ನಾನು ಚುನಾವಣೆ ನಿಲ್ತಿದ್ದೀನಿ, ಹಾಗಾಗಿ ದಯವಿಟ್ಟು ನಾನು ವಾಪಸ್ ತಗೊಳ್ಳಿ ಅಂತ ಹೇಳಕ್ಕೆ ಇನ್ನಾರು ಬರಬೇಡಿ ಅಂತ ಹೇಳಿದ್ರು. ಮತ್ತೆ ರಾಜೇಶ್ ಅವರು ಆರ್ ಎಸ್ ಎಸ್ ಪ್ರಚಾರಕರು, ನಾನು ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದೆ. ನಾನು ರಾಜೇಶ್ ಜಿ ಬೀಳ್ತಿಲ್ಲ, ಆರ್ ಎಸ್ ಎಸ್ ನಾನು ಪಾದ ಬಿಟ್ಟು ನಮಸ್ಕಾರ ಮಾಡ್ತಿದ್ದೀನಿ. ನಿಮ್ಮ ಮಾತು ಮೊದಲನೇ ಬಾರಿ ನಿಮ್ಮ ಸೂಚನೆಯನ್ನು ನಾನು ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಆರ್ ಎಸ್ ಎಸ್ ನಾನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ, ದಯವಿಟ್ಟು ಕ್ಷಮಿಸಿ ಅಂತ ಅವ್ರಿಗೆ ಹೇಳಿ ನಾನು ಅವ್ರಿಗೆ ಕಳಿಸಿದ್ದೀನಿ. ನಾನು ಯಾರಿಗೂ ನಿರ್ಲಕ್ಷ್ಯ ಮಾಡಿಲ್ಲ, ಅವಮಾನನೂ ಮಾಡಿಲ್ಲ.
ಗೀತಾ ಶಿವರಾಜ್ ಕುಮಾರ್ ಡೆಮ್ಮಿ ಅಭ್ಯರ್ಥಿ ಕುಮಾರ್ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ ಅಂತೇಳಿ ಗೌರವದಿಂದ ಹೇಳ್ತೀನಿ ಈಶ್ವರಪ್ಪನವರಿಗೆ ಅಂತ ಹೇಳಿ ಮಾತಾಡ್ತಾರೆ.
ಹಾಂ, ಯಾರು ಹೇಳಿದ್ರೆ?
ಮಧು ಬಂಗಾರಪ್ಪ ಮಧು ಬಂಗಾರಪ್ಪ
ಯಾರು? ನಾನು ನಿಮ್ಮ
ರಾಘವೇಂದ್ರ ಅವರು ಟೀಕಿಸುವ ಭರದಲ್ಲಿ ನೀವು ಡೆಮಿ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ.
ನಾನು ಅದಕ್ಕೆ ಹೇಳ್ತೀನಲ್ಲ, ಮಧು ಬಂಗಾರಪ್ಪನವರು ಮನಸಾರೆ ಹೇಳಿ, ನಾನು ಹಗುರವಾಗಿ ಅವರು ಮಾತಾಡ್ತಿಲ್ಲ. ರಾಘವೇಂದ್ರ ಯಡಿಯೂರಪ್ಪನವರು ಹಿಂದಿನ ಚುನಾವಣೆಯಲ್ಲೇ ನಾವು ಲಿಂಗಾಯತರು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಹೇಳಿರೋರು. ನಾಗರಾಜ್ ಗೌಡ ಅನ್ನೋ ಒಬ್ಬ ಸಾದರ ಲಿಂಗಾಯತ ವ್ಯಕ್ತಿನ, ಯುವಕನ ಬಲಿ ಕೊಟ್ಟರು. ಮತ್ತು ಹಿಂದುಳಿದ ವರ್ಗದವ್ರನ್ನ ಉದ್ಧಾರ ಮಾಡ್ತೀವಿ ಅಂತ ಅಂತ ಅನ್ಕೊಂಡು ಇನ್ನೊಬ್ಬ ಹಿಂದುಳಿದ ವರ್ಗದ ಗೋಣಿ ಮಹಾಂತೇಶ್ ಬಲಿ ಕೊಟ್ಟರು. ಇವರಿಬ್ರು ಸಾದರ ಲಿಂಗಾಯತರನ್ನ ಈ ಹಿಂದುಳಿದ ವರ್ಗದ ಯಾಕೆ ಬಲಿ ಕೊಟ್ಟರು ಅಂದ್ರೆ ತನ್ನ ಮಗ ವಿಜೇಂದ್ರನ್ ಗೆಲ್ಸೋದಕ್ಕೋಸ್ಕರ. ಅವ್ರು ಹೇಳ್ಬಿಡ್ಲಿ ನೋಡೋಣ, ನಾವು ಆ ರೀತಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿಲ್ಲ ಅಂತೇಳಿ. ನಾನು ಖಂಡಿತ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ನನ್ನ ವೈಯಕ್ತಿಕವಾದ ಟೀಕೆ ಅಲ್ಲ. ಇವರು ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಇಲ್ಲೂ ಮುಂದುವರೆದಿದ್ದಾರೆ, ಹಾಕ್ಸ್ಕೊಂಬಂದ್ರು ಅಲ್ಲಿಂದ. ಇದು ನಾನು ಹೇಳ್ತಾ ಇದ್ದೀನಿ. ನಾನು ನಮ್ಮ ಸಹೋದರಿ ಇದ್ದಂಗೆ ಗೀತಾ ಶಿವರಾಜ್ ಶಿವರಾಜ್ ಕುಮಾರ್ ಅವರು ವೈಯಕ್ತಿಕವಾಗಿ ನನ್ನ ಟೀಕೆ ಅಲ್ಲ. ಈ ರಾಜ್ ಯಡಿಯೂರಪ್ಪನವರು ಅವ್ರ ಮಕ್ಕಳು ಮಾಡ್ತಾರಂತ ಹೊಂದಾಣಿಕೆ ರಾಜಕಾರಣನ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಸರ್, ಯತ್ನಾಳು ಈಶ್ವರಪ್ಪ ಅವ್ರ ಬೇಡಿಕೆ ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಯತ್ನಾಳು ಈ ರೀತಿ ಬೇಡಿಕೆ ಸರಿಯಾಗಿದೆ ಅಂತ ಹೇಳಿರೋದು ಸರಿ ಇದೆ. ಈ ರೀತಿ ಇಡೀ ಕರ್ನಾಟಕ ರಾಜ್ಯದ ಲಕ್ಷಾಂತರ ಜನ ನಂಗೆ ಫೋನ್ ಮಾಡ್ತಿದ್ದಾರೆ, ನಿಮ್ಮ ಡಿಮ್ಯಾಂಡ್ ಸರಿ ಇದೆ, ಯಾವ ಕಾರಣಕ್ಕೂ ಹಿಂಸರ್ಕೋಬೇಡಿ ಅಂತ. ಅವರೆಲ್ಲರ ಅಪೇಕ್ಷೆ ತಕ್ಕಂತೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ, ಮಾಡ್ತೀನಿ, ಗೆಲ್ತೀನಿ. ನಾನು ತೊಡಗಿಸ್ಬೇಕು ಅಂತ ಎಷ್ಟು ಆಸಕ್ತಿ ಇದೆ ಅಂತ ಅಲ್ಲಿ ಹೋದ್ಮೇಲೆ ನೋಡಿದೆ ನಾನು. ಅದೇ ರೀತಿ ನಾನು ಶಿವಮೊಗ್ಗ ಗ್ರಾಮಾಂತರದಲ್ಲೂ ನೋಡಿದೆ. ಭದ್ರಾವತಿ ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ನಾಳೆ ಆರನೇ ತಾರೀಕು ಸಾಗರದಲ್ಲಿ ಕಚೇರಿ ಓಪನ್ ಆಗ್ತಾ ಇದೆ, ಸಂಜೆ ಸೊರಬದಲ್ಲಿ ಕಚೇರಿ ಓಪನ್ ಆಗ್ತಾ ಇದೆ. ನಾಳೆ ದಿನ ಅಂಬುತೀರ್ಥ ಮತ್ತು ರಾಮೇಶ್ವರ ದೇವಸ್ಥಾನದ ಹತ್ರ ತೀರ್ಥಹಳ್ಳಿ ಕೆಲಸ ಶುರು ಆಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆಯೂ ಕೂಡ ನಿರೀಕ್ಷೆಗೆ ಮೀರಿ ನಮಗೆ ಕಾರ್ಯಕರ್ತ ತಂಡ, ನೊಂದ ಕಾರ್ಯಕರ್ತ ತಂಡ ಅವರಾಗೆ ಅವರು ಅವರಾಗೆ ಅವರು ನನಗೆ ಬೆಂಬಲ ಕೊಡ್ತೀನಿ ಅಂತ ಹೊರಟಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಈ ಕುಟುಂಬ ರಾಜಕಾರಣಕ್ಕೆ ಮಂಗಳ ಆಡಬೇಕು, ಅನ್ಯಾಯ ಆಗಿರೋಗೆಲ್ಲ ನ್ಯಾಯ ಸಿಗಬೇಕು, ಹಿಂದುತ್ವಕ್ಕೆ ಗೌರವ ಕೊಡಬೇಕು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಇದಷ್ಟು ಅವರ ಆಸೆ.
ನಿಮ್ಮ ಪ್ರಚಾರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ನಿಮ್ಮ ರೀತಿಯೇ ಸ್ಪರ್ಧೆ ಮಾಡಿರ್ತಾರೆ, ಅವ್ರ ಪರವಾಗಿ ಏನಾದ್ರು ಹೋಗ್ತಾರೆ ಸರ್?
ನಿಮ್ ಪರವಾಗಿ ಯಾರಾದ್ರು
ನಮ್ಮ ರೀತಿಯಲ್ಲಿ ರಾಜ್ಯದಲ್ಲಿ ಮುಖರ್ಬಲ್ಲಿ ಇನ್ಯಾರೂ ಸ್ಪರ್ಧೆ ಮಾಡಿಲ್ಲ. ನಾನು ಹಂಗಂತ ಅಂದ್ಕೊಂಡಿದ್ದೀನಿ. ಯಾರು ಇಂಡಿಪೆಂಡೆಂಟ್ ಆಗಿ ಭಾರತೀಯ ಜನತಾ ಪಾರ್ಟಿ ನಾಯಕರು ಅನ್ಯಾಯ ಆಗಿದೆ ಅಂತ ಇಂಡಿಪೆಂಡೆಂಟ್ ಆಗಿ ನಿಂತ ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಅನೇಕರ ಅಸಮಾಧಾನ ಇತ್ತು. ಮೊನ್ನೆ ಅಮಿತ್ ಶಾ ಅವರು ಬಂದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಅಸಮಾಧಾನ ಆಗಿದ್ದಾರೆ, ಸರಿ ಮಾಡಿದ್ದಾರೆ.
ಸರ್, ನಿಮ್ ಪರವಾಗಿ ಯಾರು ಸ್ಟಾರ್
ನಮ್ಮ ಮತದಾರರೇ ನನ್ನ ಸ್ಟಾರ್ ಪ್ರಚಾರಕರು.
ಸರ್, ಸಂಸದರು.
ನಾನು ಎಲ್ಲೇ ಹೋದ್ರು ವಿಶೇಷವಾಗಿ ಹೆಣ್ಣು ಮಕ್ಕಳು ಹೆಣ್ಮಕ್ಳು ಅಣ್ಣ ನೀನು ಗೆಲ್ಲಬೇಕು, ಯುವಕರು ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ. ನಾನು ಅವ್ರ ಪಾಪ ಮುಖಗಳು ನೋಡಿಲ್ಲ, ನೀವು ನ್ಯಾಯಕ್ಕೆ ಪರವಾಗಿದ್ದೀರಿ. ನಾನು ಈಗ ತಾನೇ ಏರ್ಪೋರ್ಟಿಂದ ಬಂದೆ. ಏರ್ಪೋರ್ಟ್ನಲ್ಲಿ ಇದ್ದಂಥವರು ಏನು ಆ ಸ್ಟಾಫು ಸ್ಟಾಫಲ್ಲಿ ಏನು ವೈಟ್ ಕಾಲರ್ಡ್ ಅಲ್ಲ, ಹಾಂ ಡಿ ಗ್ರೂಪ್ನವರು ಅವರೆಲ್ಲ ಯೂನಿಫಾರ್ಮ್ ಹಾಕೊಂಡಿದ್ರು. ಅವ್ರು ನಿಂತ್ಕೊಂಡಾದ ತಕ್ಷಣ ಏನಪ್ಪ ಅಂದೆ, ಸರ್ ನಾವೆಲ್ಲರೂ ನಿಮ್ಮ ಪರವಾಗಿ ಸರ್. ಒಂದು ಇಪ್ಪತ್ತೈದು ಜನ ಇದ್ದರು, ಎಲ್ಲ ಯೂನಿಫಾರ್ಮ್ ಹಾಕೊಂಡಿದ್ರು, ನೀಲಿ ಯೂನಿಫಾರ್ಮ್. ಮತ್ತು ಯಾವ ಯಾವ ಊರಿನವರು ಅಂತ ಕೇಳಿದೆ. ಭದ್ರಾವತಿ, ಶಿವಮೊಗ್ಗ ಓತಿಕಟ್ಟ ಗ್ರಾಮದವ್ರದ್ದು, ಶಿವಮೊಗ್ಗ ನಗರದವರು ಎಲ್ಲ ನಾವು ಇದೇ ಇದ್ದವರು ಸರ್, ನಾವು ಖಂಡಿತ ನಿಮ್ಮ ಪರವಾಗಿ ಕ್ಯಾನ್ವಾಸ್ ಮಾಡಿ ಗೆಲ್ಲಿಸ್ತೀವಿ ಸರ್ ಅಂತ ಅವರಾಗ ಅವ್ರು ಹೇಳಿದ್ರು. ಆ ನಾಳೆ ಅವರಿಗೆ ಫೋನ್ ಬರುತ್ತಂತೆ. ಈ ರೀತಿ ಭಾರತೀಯ ಜನತಾ ಪಾರ್ಟಿಯ ಅನೇಕರು ನಮ್ಮ ಜೊತೆಗಿದ್ದಾರೆ, ಸಂಘ ಪರಿವಾರದ ಅನೇಕರು ನಮ್ಮ ಜನಕ್ಕೆ ಜೊತೆಗಿದ್ದಾರೆ, ಹಿಂದೂ ಸಂಘಟನೆಯವರು ಅನೇಕರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ಬಂದಂಥವ್ರನ್ನ ಪಾಪ ಅವ್ರಿಗೆ ಹಿಂಗೆ ಹೋಗ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಭಾಳ ದೊಡ್ಡ ದೊಡ್ಡವರು ಫೋನ್ ಮಾಡಿ ಅವ್ರ ಜೊತೆ ಹೋಗ್ಬಿಡಿ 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 ಅಂತ ಹೇಳ್ತಾರೆ. ಅದಕ್ಕೆ ಉತ್ತರನ ಅವ್ರು ಕೊಡ್ತಾ ಇದ್ದಾರೆ. ನಾಯಕರಿ ಮೋದಿ, ವಿಶ್ವನಾಯಕ ಮೋದಿ, ಯಾರಪ್ಪನ ಮನೆ ಆಸ್ತಿ ಇಲ್ಲ ಮೋದಿ. ಮೋದಿ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರು ಯಾ ಅವ್ರ ಅಪ್ಪ ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು. ಅವ್ರೇನು ಹೇಳೋದು ಬೇಡ, ರಾಜ್ಯ ಜನಕ್ಕೆ ಗೊತ್ತು ಅವ್ರ ಹೃದಯದಲ್ಲಿ ಏನಿದೆ, ನನ್ನ ಹೃದಯದಲ್ಲಿ ಎಲ್ಲರಿಗೂ ಗೊತ್ತು. ಮೋದಿನ ಹೊಡೆದ್ರು ಮೋದಿ ಬಿಟ್ಟು ನಾವು ಯಾರು ಹೋಗಲ್ಲ. ಚುನಾವಣೆ ಗೆಲ್ತೀನಿ, ಮೋದಿ ಪ್ರಧಾನಮಂತ್ರಿ ಕೈ ಎತ್ತುತ್ತೀನಿ, ಇದ್ರಾಗ ಏನು ಅನುಮಾನ ಬೇಡ.
ಸರ್, ನಿಮ್ಮ ಪರವಾಗಿ ಪ್ರಚಾರಕ್ಕೆ.
ಗೊತ್ತಿಲ್ಲ ಯಾರ್ಯಾರು ಬರ್ತಾರೋ ಒಬ್ಬ ಇಳಿಕ. ಈ ನೆನ್ನೆ ತನಕನೂ ಏನಿತ್ತು ಸಾರ್, ನಿಮಗೆ ಡೆಲ್ಲಿ ಕರೆಸ್ಬಿಡ್ತಾರೆ, ವಾಪಸ್ ತೆಗೆಸ್ಬಿಡ್ತಾರೆ, ನೀವು ಕನ್ಫರ್ಮ್ ಆದಮೇಲೆ ನಾವು ಬೀದಿ ಬಂದು ನಿಮ್ಮ ಪರವಾಗಿ ಹೋರಾಟಕ್ಕೆ ಮಾಡ್ತೀವಿ, ಹೌದ್ ತಾನೆ? ನೀವೇ ಹೇಳಿ ಪತ್ರಕರ್ತ, ಸಾಕಷ್ಟು ಜನ ಹೇಳಿ ಅಂತಾನೆ ನಿಮ್ಗೂ. ಸಾವಿರಾರು ಜನ ರೀ ನಮ್ಮ ಕ್ಷೇತ್ರದವರು, ಎಲ್ಲ ಪಕ್ಷದವರು ಕೂಡ ಇವತ್ತು ಅವರೆಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ನಮಗೆ ಈ ಕನ್ಫರ್ಮ್ ಆಗಿದೆ, ನೀವು ನಿಂತ್ಕೋತೀರಿ ಅಂತ. ನಾಮಿನೇಷನ್ ಹನ್ನೆರಡನೇ ತಾರೀಕು ಹೆಂಗೆ ಬರ್ತಾರೆ ನೋಡೋದು, ಯಾರು ಬರ್ತಾರೆ, ಹೇಗೆ ಬರ್ತಾರೆ, ಯಾಕೆ ಬೆಂಬಲ ಕೊಡ್ತಾರೆ, ತಾನು ಮನ ಧನ ಅವರೇ ಫೋನಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಇನ್ನು ಚುನಾವಣೆಯನ್ನ ವಾಪಸ್ ತಗೊಳ್ಳಿ ಅಂತ ಕೇಳಕ್ಕೆ ಯಾರು ಬರ್ಲಿಕ್ಕಿಲ್ಲ, ಬರೋ ಧೈರ್ಯನೂ ಮಾಡಲ್ಲ.
ಸರ್, ಈಗ ಹಿಂದೂ ಹಿಂದುತ್ವದ್ದು
ನನ್ನಿಲ್ವೇ ಅವ್ರದ್ದೆಲ್ರದ್ದು.
ಅಲ್ಲ, ನಿಮ್ಮ ನಿಮ್ಗೆ ಬೆಂಬಲಿಸ್ತಾರೆ.
ಹ್ಞೂ ಸರ್, ನಮಗೆ ಬೆಂಬಲಿಸ್ತಾ ಇರೋದು ಯಾಕೆ? ನನ್ನ ನಿಲುವು ಸರಿ ಇದೆ ತಾನೇ ಬೆಂಬಲಿಸೋದು. ಹಿಂದುತ್ವಕ್ಕೆ ಪೆಟ್ಟಾಗ್ತಾ ಇದೆ ಅಪ್ಪ ಮಕ್ಕಳಿಂದ ಅನ್ನೋದು ಎಲ್ರಿಗೂ ಗೊತ್ತಾಗಿದ್ದಾನೆ. ಏನ್ ತಪ್ಪು ಮಾಡಿದ್ರೆ ಸಿ ಟಿ ರವಿ?
ಇಡೀ ಚಿಕ್ಕಮಗಳೂರು ಜಿಲ್ಲೆ ಜನ ಗೋಬ್ಯಾಕ್ ಶೋಭಾ ಅಂತಂದಾಗ ಇಲ್ಲಿಂದ ತಗೊಂಡೋಗಿ ನೀವು ಅಲ್ಲಿ ಬೆಂಗಳೂರು ಉತ್ತರಕ್ಕೆ ನಿಲ್ಸಕ್ಕೆ ಬರುತ್ತೆ. ಸಿಟಿ ರವಿ ಯಾಕೆ ಬರಲಿಲ್ಲ? ಹಿಂದುತ್ವ ಮಾತಾಡಿತ್ತಪ್ಪ. ಪ್ರತಾಪ್ ಸಿಂಹ ಲೋಕಸಭೆಯಲ್ಲಿ ಅವ್ರು ಹುಡುಕ್ತಾ ಇದ್ರು ಹಿಂದುತ್ವದ ಪರವಾಗಿ, ಯಾಕೆ ತೆಗೆದ್ರಿ ಅವ್ರನ್ನ? ಆಯ್ತು, ಎದ್ದು ಕೊಟ್ಟರು. ಬೇರೆ ಶೋಭಂಗೆ ಬೇರೆ ಕಡೆ ಕೊಟ್ಟಾಗೆ ಪ್ರತಾಪ್ ಸಿಂಹಗೆ ಯಾಕೆ ಬೇರೆ ಕಡೆ ಕೊಡಲಿಲ್ಲ? ಹಿಂದುತ್ವದ ಬಗ್ಗೆ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಿಂದುತ್ವದ ದೊಡ್ಡ ಶಕ್ತಿಯಾಗಿ ಮುಂದುವರಿಬೇಕು. ಈ ದಿಕ್ಕಿನ ನಮ್ಮ ಪ್ರಯತ್ನ.
ಇಲ್ಲ, V H P Bajrang Dal, V H P Bajrang Dal.
ಆ ನಾನು ಹೇಳ್ತೀನಲ್ರಿ, ಹಿಂದೂ ಸಂಘಟನೆಗಳು ಬೇಕಾದಷ್ಟಿದೆ. ಅವರೆಲ್ಲರೂ ನೀವು ಅವ್ರು ಎಲ್ಲ ಭಾಗದಲ್ಲೂ ಕೂಡ ನನ್ನ ಪರವಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಜವಾಬ್ದಾರಿ ಇರೋಂಥವ್ರು ಕೂಡ ಬಹಳ ಜನ ನಮ್ಮ ಜೊತೆ ಬರ್ತಾ ಇದ್ದಾರೆ. ಮುಗಿಸೋಣ. ಅಲ್ಲಿ ಗೌರವ ಕೊಟ್ಕೊಂಡ್ಬಂದಿರೋಂಥ ಅಭ್ಯಾಸ ಇದೆ. ಮೊದಲನೇ ಬಾರಿ ನನ್ನ ಸಂಘಟನೆಯ ಸೂಚನೆಯನ್ನು ನಾನು ಮೀರ್ತಾ ಇರೋದು, ಅದಕ್ಕೆ ಕ್ಷಮೆ ಕೇಳ್ಬಿಟ್ಟಿದ್ದೀನಿ. ನೀನು ಮಾಡಿದ್ದು ಸರಿ ಅಂತ ಹೇಳ್ಕೊಂಡು ಸಂಘಟನೆ ಅನೇಕ ಪ್ರಮುಖರು ಹೇಳ್ತಾ ಇದ್ದಾರೆ, ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಇನ್ಯಾರು ಕರೆಯಂತ ಪ್ರಯತ್ನ ಡೆಲ್ಲಿಗೆ ಮಾಡ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ, ಅಂತ ಪರಿಸ್ಥಿತಿ ಬಂದರೆ ಹೋಗ್ತೀನಿ, ಆದರೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಬರ್ತೀನಿ. ನಾನು ಚುನಾವಣೆಯನ್ನು ಹಿಂದೆ ಸರ್ಕೊಳ್ಳೋದು ಪ್ರಶ್ನೆ ಇಲ್ಲ, ಇದು ಸ್ಪಷ್ಟ. Right sir.